ಧಾರವಾಡ ಜಿಲ್ಲೆ ಕುಂದಗೋಳ ತಾಲೂಕಿನ ಗುಡಗೇರಿ ದ್ಯಾಮವ್ವ ಎಂದೇ ಪ್ರಖ್ಯಾತವಾದ ಸಂತ ಶಿಶುನಾಳ ಶರೀಫರಿಗೆ ಪ್ರತ್ಯಕ್ಷವಾಗಿ ದ್ಯಾಮವ್ವ ದೇವಿ ನವರಾತ್ರೋತ್ಸವವು ಈಗಾಗಲೇ ಆರಂಭವಾಗಿದ್ದು, ಪ್ರತಿದಿನ ಸಾವಿರಾರು ಭಕ್ತರು ಗುಡಗೇರಿ ಗ್ರಾಮಕ್ಕೆ ಆಗಮಿಸಿ ಶ್ರೀ ದೇವಿಯ ದರ್ಶನ ಪಡೆದು ಪುನೀತರಾಗುತ್ತಿದ್ದಾರೆ. ಶರೀಫರಿಗೆ ನತ್ತು ನೀಡಿದ ದ್ಯಾಮವ್ವ ಎಂದು ಐತಿಹ್ಯವಿರುವ ಈ ಕ್ಷೇತ್ರಕ್ಕೆ ರಾಜ್ಯ ಅಂತಾರಾಜ್ಯಗಳಿಂದ ಭಕ್ತರು ಆಗಮಿಸಿ ಶ್ರೀದೇವಿಗೆ ಉಡಿ ತುಂಬಿಸಿ ಕಾಣಿಕೆಯ ಆಧಾರಗಳನ್ನು ಸಲ್ಲಿಸಿ ಕೃತಾರ್ಥರಾಗುತ್ತಾರೆ. ಪ್ರತಿದಿನ ದೇವಿಗೆ ಪಲ್ಲಕ್ಕಿ ಉತ್ಸವ, ಡೊಳ್ಳು ಭಜನಾದಿ ಸೇವೆ ಸಲ್ಲಿಸಿ ಗುರಪ್ಪ ಜೋಗಮ್ಮಂದಿರು ತಮ್ಮ ಸೇವೆ ಸಲ್ಲಿಸುತ್ತಾರೆ. ಬೇಡಿ ಬಂದ ಭಕ್ತರಿಗೆ ವರದಯ ಪಾಲಿಸುವ ಶ್ರೀ ದ್ಯಾಮವ್ವಳ ದೇಗುಲಕ್ಕೆ ವಿದ್ಯುತ್ ದೀಪಾಲಂಕಾರ ನೋಡುವುದೇ ಒಂದು ಭಾಗ್ಯ. ಸರ್ವಧರ್ಮ ಸಾಕಾರತೆಯ ಕ್ಷೇತ್ರದ ಈ ಉತ್ಸವವು ಒಂಬತ್ತು ದಿನಗಳ ಕಾಲ ವಿಜೃಂಭಣೆಯಿಂದ ಜರುಗುತ್ತದೆ. ಸಾಕಾರಗೊಂಡ ಭಕ್ತರು ತಮ್ಮ ಹರಕೆಯನ್ನು ತೀರಿಸಿ ಪ್ರಸಾದ ಸೇವಿಸಿ ವಿಶ್ರಾಂತಿಗೊಂಡು ತೆರಳುತ್ತಾರೆ. ವರದೇವಿ ಶ್ರೀ ದ್ಯಾಮವ್ವಳ ದರ್ಶನಕ್ಕೆ ಆಗಮಿಸುವ ಭಕ್ತರು ತಮ್ಮ ಪ್ರತಿಕ್ರಿಯೆಯನ್ನು ಹಂಚಿಕೊಳ್ಳುತ್ತಾ ಶ್ರೀ ದ್ಯಾಮವ್ವಳು ತಮಗೆ ಕರುಣಿಸಿದ ಭಾಗ್ಯವನ್ನು ನೆನೆದರು.
ಗ್ರಾಮದೇವಿ ದ್ಯಾಮವ್ವ ದೇವಿಯ ದೇವಸ್ಥಾನವು ಜಾಗೃತ ದೇವಸ್ಥಾನವೆಂದು ಪ್ರಸಿದ್ಧಿಯನ್ನು ಹೊಂದಿರುತ್ತದೆ. ಶ್ರೀ ದೇವಿಯು ಶ್ರೀ ಶರೀಫ ಶಿಶುನಾಳ ಶರೀಫರಿಗೆ ತನ್ನ ಮೂಗುತಿಯನ್ನೇ ನೀಡಿರುವಂತಹ ಒಂದು ಪವಾಡ ಸದೃಶವಾದ ಐತಿಹಾಸಿಕ ಹಿನ್ನೆಲೆ ಇದೆ. ಈ ಗ್ರಾಮದೇವಿಗೆ ನಾಡಿನಾದ್ಯಂತ ಭಕ್ತಾದಿಗಳು ತುಂಬ ವರ್ಷಗಳಿಂದ ನಡೆದುಕೊಳ್ಳುತ್ತಿದ್ದಾರೆ. ಅನೇಕ ಐವತ್ತರಿಂದ ಅರವತ್ತು ಲಕ್ಷ ರೂಪಾಯಿ ಖರ್ಚು ಮಾಡಿ ರೂಪಾಯಿ ಖರ್ಚು ಮಾಡಿ ಭವ್ಯವಾದ ಸುಂದರವಾದ ದೇವಾಲಯವನ್ನು ನವರಾತ್ರಿ ಉತ್ಸವ ಬಹು ವಿಜೃಂಭಣೆಯಿಂದ ಒಂಬತ್ತು ದಿನಗಳ ಕಾಲ ಆಚರಿಸಲ್ಪಡುತ್ತದೆ. ಶ್ರೀ ದೇವಿಗೆ ಸಾಯಂಕಾಲ ಭಕ್ತಾದಿ ಮಹಿಳಾ ಭಕ್ತಾದಿಗಳು ಉಪವಾಸ ವ್ರತವನ್ನು ಕೈಗೊಂಡಿದ್ದು ಅದು ಅವರ ಭಕ್ತಿ ಶ್ರದ್ಧೆಯನ್ನು ತೋರಿಸುತ್ತದೆ.
ಇಲ್ಲಿ ಬಂದ ಮೇಲೆ ಒಂದು ಮಾನಸಿಕ ನೆಮ್ಮದಿ, ಎರಡು ಒಂದು ಶಾಂತಿ ನೆಮ್ಮದಿ ಸಿಕ್ತು ಅಂತ ಹೇಳಕ್ಕೆ ನಾನು ಇಷ್ಟಪಡ್ತೀನಿ.
ಏನ ಅನ್ಕೊಂಡ್ ಬೇಡ್ಕೊಂಡ್ರು ಇಲ್ಲಿ ಎಲ್ಲಾ ಸತ್ಯ ನಡಿತೈತ್ರಿ. ಬನ್ನಿ ಗಿಡಕ್ ಹೋಗಿ ದ್ಯಾಮಮ್ಮಗ್ ಹೋಗಿ ಸಾಯಂಕಾಲ ಇಲ್ಲೆಲ್ಲಾ ಹೆಣ್ಮಕ್ಳು ಬರ್ತೇವ್ರಿ. ಡೊಳ್ಳಿನ ಸೇವೆ ನಡಿತೈತ್ರಿ, ಹೊಳ್ಳಿ ಪಾಲ್ಕಿ ನಡಿತೈತ್ರಿ. ಎಲ್ಲಾ ಜೋಗಮ್ಗಳು ಬಂದಿರ್ತಾರ್ರಿ, ಗೊರಪಜ್ಜಾರ್ ಬಂದಿರ್ತಾರ್ರಿ. ನೋಡ್ತಕ್ಕಂತ ಏನ ಬೇಡ್ಕೊಂಡ್ರು ದ್ಯಾಮಮ್ಮ ನಡಿಸ್ಕೊಡ್ತಾಳ್ರಿ.
ಇದು ಈ ದೇವಿ ತುಂಬಾ ಅಪಾರವಾದ ಶಕ್ತಿ ಉಳ್ಳ ದೇವಿ.
ಈ ತಾಯಿ ಕಡೆ ಬಂದ ಏನೇ ಕಷ್ಟ ಕೇಳ್ಕೊಂಡ್ರು ಕೂಡ ಆ ತಾಯಿಯನ್ನು ನೆರವೇರಿಸದೆ ಬಿಡೋದಿಲ್ಲ. ಅದೇ ಪ್ರಕಾರವಾಗಿ ನಾವು ವರ್ಷ ಬೇಡ್ಕೊಂಡಿದೀವಿ ಈ ನಮ್ ತರ ಆಗ್ಬೇಕಂತ. ತಾಯಿ ಯಾರಿಗೂ ಬರೀ ಕೈಯಿಂದ ಕಳ್ಸಿದ ಇತಿಹಾಸನೇ ಇಲ್ಲ. ಬೇರೆ ಬೇರೆ ಕಡೆಯಿಂದ ಭಕ್ತಾದಿಗಳು ತುಂಬಾ ದೂರದಿಂದ ಬರ್ತಾರೆ. ಅಂದ್ ಅದೇ ತರನಾಗಿ ತಾಯಿ ತುಂಬಾ ಶಕ್ತಿಯುಳ್ಳ ದೇವಿಗಳು.
ನವರಾತ್ರಿ ಉತ್ಸವವು ಪ್ರತಿ ವರ್ಷವೂ ವಿಜೃಂಭಣೆಯಿಂದ ನಡೆಯುತ್ತದೆ.
ದ್ಯಾಮವ್ವನಿಗೆ ಗಟ್ಟೆ ಉತ್ಸವ ಮತ್ತು ಒಂಬತ್ತು ಥರದ ದೇವಿ ಉತ್ಸವದಿಂದ.